ಸಮಸ್ತ ನನ್ನ ವಾಹಿನಿಯ ವೀಕ್ಷಕ ಬಂಧು ಮಿತ್ರರೆಲ್ಲರಿಗೂ ಈ ನಿಮ್ಮ arunhariharan ಮಾಡುವಂತಹ ವಿನಯಪೂರ್ವಕವಾದಂತಹ ನಮಸ್ಕಾರಗಳು. ನಾನಿವಾಗ ಇರುವಂಥ ಕ್ಷೇತ್ರ ನಮ್ಮ ರಾಜ್ಯದ ಗುಲ್ಬರ್ಗಾ ಜಿಲ್ಲೆಯ ಮಹಾಕ್ಷೇತ್ರ ganagapur. ಎಲ್ಲ ದತ್ತ ಕ್ಷೇತ್ರಗಳಲ್ಲಿ ಇದು ರಾಜದರ್ಭಾರದ ಕ್ಷೇತ್ರ ಆಗಿದೆ. dattatreya ರ ಮೂರು ಮುಖದ ಹಾಗೆ ಈ ಮಹಾಕ್ಷೇತ್ರಕ್ಕೂ ಮೂರು ಮುಖಗಳಿದೆ. ಭೀಮಾ ಅಮರಜ sangam, ನಿರ್ಗುಣ ಮಠ ಹಾಗೂ ಕಲ್ಲೇಶ್ವರ. ಈ ಮೂರು ಸ್ಥಳಗಳನ್ನು ಭಕ್ತಿ ಸ್ಥಳ, ಕರ್ಮಸ್ಥಳ ಹಾಗೂ ಮುಕ್ತಿ ಸ್ಥಳ ಅಂತ ಕೂಡ ಕರೀತಾರೆ. ನಾವು ಯಾತ್ರೆಗೆ ಬಂದು ಈ ಮೂರು ಸ್ಥಳಕ್ಕೂ ಭೇಟಿ ಕೊಟ್ಟು ದರ್ಶನ ಪಡೆಯೋದ್ರ ಮುಖಾಂತರ ಗಾಣಗಾಪುರದ ಯಾತ್ರೆ ಪರಿಪೂರ್ಣವಾಗುತ್ತೆ. ಈಗ ಮೊದಲಿಗೆ ನಾವು ಭೇಟಿ ಕೊಡಬೇಕಾಗಿರುವಂಥ ಸ್ಥಳ ಭಕ್ತಿ ಸ್ಥಳ, ಅದು ಭೀಮಾ ಅಮರಜ sangam. ನಿಮ್ಮನ್ನು ನಾನು ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಒಂದು ವಿಸ್ಮಯಗೊಳಿಸುವಂಥ ಕಥೆ ಮುಖಾಂತರ ಆ ಜಾಗವನ್ನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಮತ್ತಿನ್ನೇನು ತಡ, ಬನ್ನಿ, let's go on drive to divine with Arun Hariharan. ಭಕ್ತಿ ಸ್ಥಳ ಸಂಗಮಕ್ಕೆ ಬಂದಿದ್ದೀವಿ, ಬನ್ನಿ ಹೋಗೋಣ. ಶನಿವಾರ ಭಾನುವಾರ ಹೆಜ್ಜೆ ಇಡೋಕ್ಕಾಗಲ್ಲ, ಅದು ಅಲ್ಲದೆ ಅಮಾವಾಸ್ಯೆ. ಇದು ಭೀಮಾ ಅಮರಜ sangam. ಇಲ್ಲಿ ಬೋಟಿಂಗ್ ಹೋಗ್ತಾ ಇದ್ದೀನಿ ಈಗ. ಏನಕ್ಕೆ ಅಂದರೆ ಆ ತಟದಲ್ಲಿ ಅಲ್ಲಿ ಹೋಗಿ ಸ್ನಾನ ಮಾಡಿ ಅಲ್ಲೊಂದು ಇಂಟ್ರೆಸ್ಟಿಂಗ್ ಕತೆ ಹೇಳ್ತೀನಿ. ಇಲ್ಲಿ ಬಂದಿರೋದೇನೆ ಇಲ್ಲಿ ಸ್ನಾನ ಮಾಡೋದಕ್ಕೆ. ಹಾಗೆ ಇಲ್ಲಿ ವಿಶೇಷವಾದ ಪೂಜೆ ನಡೆಯುತ್ತೆ. ಇಲ್ಲೊಂದು ಲಿಂಗ ಕೂಡ ಇದೆ. ಮೂರ್ತಿ ವಿಗ್ರಹ ರೂಪದಲ್ಲೂ ದತ್ತನ ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡಿ ಅನುಷ್ಠಾನ ಮಾಡಿ ಇಲ್ಲಿ ಭಕ್ತಾದಿಗಳು ತೊಗೊಂಡು ಹೋಗ್ತಾರೆ. ಇದಾದಮೇಲೆ ಇಲ್ಲೊಂದು ರೋಚಕ ಕತೆ ನಾನು ನಿಮ್ಗೆ ಹೇಳ್ತೀನಿ. ಏನಕ್ಕೆ ಹೇಳ್ತೀನಿ ಅಂದರೆ ಆ ಜಾಗಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದನ್ನು ಕೇಳಿಕೊಂಡು ನಾವು ಅಲ್ಲಿಗೆ ಹೋಗೋಣ, ಆಯಿತಾ? ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರ ಸದಾಶಿವ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸಭೋಭಂ ವಿಶ್ವತೋ ಭೃತ್ವಾ ಅತ್ಯತಿಷ್ಠದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಅಥಾಮೃತತ್ವಸ್ಯೇಷಾನಃ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾ ಅಥೋ ಛಾಯಾಗಶ್ಚ ಪುರುಷಃ ಪಾದೋऽಸ್ಯ.
ನಮಸ್ಕಾರ. narasimhasaraswathi ಯತಿಗಳು ದಿನದಲ್ಲಿ ಸಾಕಷ್ಟು ಕಾಲ ಇಲ್ಲೇ ಇರ್ತಾ ಇದ್ದಂಥದ್ದು, ಈ sangam ಜಾಗದಲ್ಲಿ ಇರ್ತಾ ಇದ್ರು. ಇಲ್ಲೊಂದು ಅಶ್ವತ್ಥ ವೃಕ್ಷ ಇತ್ತು. ಆ ವೃಕ್ಷದ ಕೆಳಗೇನೆ ಅವರು ಕೂತು ಅವರ ಅನುಷ್ಠಾನಗಳನ್ನೆಲ್ಲ ಮಾಡ್ತಾಯಿದ್ದರು. ಅದಾದ ಮೇಲೆ ಅವರು ಭಿಕ್ಷೆ ಯಾಚಿಸೋದಕ್ಕೆ ಅಂದ್ಬಿಟ್ಟು ಅಂತ ಮಠಕ್ಕೆ ಹೋಗ್ತಾಯಿದ್ರು. ಅಲ್ಲಿ ಗ್ರಾಮಸ್ಥರೆಲ್ಲ ಸಿಕ್ಕಿದಾಗ ಅವರು ಭೇಟಿ ಆಗುವಂಥದ್ದು, ಅವರು ಪರಿಹಾರ ಕೊಡುವಂಥದ್ದೆಲ್ಲ ಆ ಜಾಗದಲ್ಲಿ ಮಾಡ್ತಾಯಿದ್ರು. ಹಾಗಾಗಿ ಅದಕ್ಕೆ ಕರ್ಮಸ್ಥಾನ ಅಂತ ಕೂಡ ಕರೀತಾರೆ. ಮಠದಿಂದ ಹಾಗೆ ಕಲ್ಲೇಶ್ವರಕ್ಕೆ ಹೋಗಿ ಅಲ್ಲಿ ಶಿವನ ಪೂಜೆ ಮಾಡೋದ್ರ ಮುಖಾಂತರ ಅವರ ಒಂದು ದಿನ ಪರಿಪೂರ್ಣ ಆಗ್ತಿತ್ತು. ಹೀಗೆ ಒಂದಿನ ಅವ್ರ ಮಠದಲ್ಲಿ ಕೂತಿರ್ಬೇಕಾದ್ರೆ ಒಬ್ಬ ಕುಷ್ಠರೋಗದಿಂದ ಬಳಲ್ತಿದ್ದಂಥ ಒಬ್ಬ ಬ್ರಾಹ್ಮಣ ಅವ್ರ ಹತ್ರ ಒಂದು ಪರಿಹಾರ ಕೇಳೋದಕ್ಕೆ ಅಂತ ಬರ್ತಾನೆ. ಆತನ ಹೆಸರು ನರಹರಿ ಅಂದ್ಬಿಟ್ಟು ಅಂತ. ಅವನಿಗೆ ಮೈಯಿಡೀ ವಿಪರೀತ ವ್ಯಾಪಿಸ್ಕೊಂಡ್ಬಿಟ್ಟಿರುತ್ತೆ ಆ ಕುಷ್ಠರೋಗ. ಅವನ ಮನೆಯವರೆಲ್ಲ ಅವನ ಹೊರಗಾಕ್ಬಿಟ್ಟಿರ್ತಾರೆ. ಅವನ ನೆಂಟರಿಷ್ಟರು, ಸಂಬಂಧಿಕರು, ಆಮೇಲೆ ಸ್ನೇಹಿತರು ಯಾರು ಸಹ ಅವನ ಹತ್ರ ಮಾತಾಡ್ತಿರಲ್ಲ. ಅವನ ತುಂಬ ತುಚ್ಛವಾಗಿ ನೋಡ್ತಿರ್ತಾರೆ. ಅವನಿಗೆ ವಿಪರೀತವಾಗಿ ಮನಸ್ಸಲ್ಲಿ ಒಂದು ಖೇದ ಉಂಟಾಗ್ಬಿಟ್ಟಿರುತ್ತೆ. ಆತ ಪರಿಹಾರಕ್ಕೆ ಅಂತ ಸಾಕಷ್ಟು ಕ್ಷೇತ್ರಗಳಿಗೆ ಹೋಗಿ ಎಲ್ಲ ಥರದ ತೀರ್ಥ ಸ್ನಾನಗಳು ಮಾಡಿರ್ತಾನೆ. ಅದಕ್ಕೆ ಒಂದು ಔಷಧಿ ಉಪಚಾರಗಳನ್ನ ಕೂಡ ಮಾಡಿಸಿರ್ತಾನೆ. ಏನು ಮಾಡಿದ್ರೂ ಅವನಿಗೆ ಪರಿಹಾರ ಎಳ್ಳಷ್ಟು ಸಹ ಸಿಕ್ಕಿರೋದಿಲ್ಲ. ರೋಸದ್ದೋಗಿ ಸತ್ತೇ ಹೋಗಬೇಕು ಅಂತ ತೀರ್ಮಾನ ಮಾಡ್ಕೊಂಡಿರ್ತಾನೆ. ಆಗ ಅವನಿಗೆ ತ್ರಿಮೂರ್ತಿಗಳ ಸ್ವರೂಪ ಆಗಿರ್ತಕ್ಕಂತಹ narasimhasaraswathi ಯತಿಗಳ ಬಗ್ಗೆ ಒಂದು ಮಾಹಿತಿ ಸಿಗತ್ತೆ. ಅವ್ರನ್ನ ಹೋಗಿ ಭೇಟಿ ಆಗೋದ್ರಿಂದ ನನಗೊಂದು ಪರಿಹಾರ ಸಿಗತ್ತೆ ಅಂತ ಅವನಿಗೊಂದು ವಿಶ್ವಾಸ ಬರುತ್ತೆ. ಹಾಗಾಗಿ ಅವನು ಅವ್ರನ್ನ ಭೇಟಿ ಆಗೋದಕ್ಕೆ ಅಂತ ಗುರುಗಳು ಇರ್ತಕ್ಕಂಥ ಮಠಕ್ಕೆ ಬರ್ತಾನೆ. ಈತ ವೇದ ಪಾಂಡಿತ್ಯವನ್ನು ಪಡ್ಕೊಂಡಿರ್ತಾನೆ. ಅದರಲ್ಲೂ ಯಜುರ್ವೇದವನ್ನು ಸಂಪೂರ್ಣವಾಗಿ ಓದಿರ್ತಾನೆ. ಹೀಗಾಗಿ ಮಠಕ್ಕೆ ಬಂದ ತಕ್ಷಣ, ಗುರುಗಳನ್ನ ಕಂಡ ತಕ್ಷಣ ವೇದವನ್ನು ಪಠಿಸ್ತಾ ಅವ್ರನ್ನ ಹೊಗಳೋದಕ್ಕೆ ಶುರು ಮಾಡ್ತಾನೆ. ತದನಂತರ ಗುರುಗಳು ಏನಪ್ಪ ಬಂದ ವಿಷಯ ಏನು ಅಂತ ಕೇಳಿದಾಗ ಅವನು ತನಗೆ ಆಗ್ತಿರೋ ಅಂಥ ಒಂದು ಬಾಧೆನ ಅವ್ರ ಹತ್ರ ಹೇಳ್ಕೊತಾನೆ. ಅದಕ್ಕೊಂದು ಪರಿಹಾರ ನೀವು ಸೂಚಿಸಲೇಬೇಕು, ನನಗೆ ಪರಿಹಾರ ಸಿಕ್ಕಿಲ್ಲ ಅಂತಂದರೆ ಮಾತ್ರ ಖಂಡಿತವಾಗ್ಲೂ ನಾನು ಸಾವಿಗೆ ಶರಣಾಗ್ತೀನಿ ಅಂದ್ಬಿಟ್ಟು ಅಂತ ಗುರುಗಳಿಗೆ ತನ್ನ ವಿಚಾರನ ಮುಟ್ಟಿಸ್ತಾನೆ. ಗುರುಗಳು ಯೋಚನೆ ಮಾಡಿ, ನೋಡಪ್ಪ, ನಿನಗೆ ಪರಿಹಾರ ನಾನು ಖಂಡಿತ ಕೊಡ್ತೀನಿ, ಆದರೆ ನೀನು ನಾನು ಹೇಳಿದ್ದನ್ನು ಅಚ್ಚುಕಟ್ಟಾಗಿ ನೀನು ಮಾಡಬೇಕು, ಆಗ್ಬೋದಾ ಅಂತ ಕೇಳ್ತಾರೆ. ವಿಧಿನೇ ಇಲ್ಲದೆ ಇರೋಂಥ ನರಹರಿ ಇನ್ನೇನು ಮಾಡೋದಕ್ಕಾಗತ್ತೆ? ಕೈ ಜೋಡಿಸ್ಬಿಟ್ಟು, gurudev, ನೀನು ಏನು ದಾರಿ ತೋರಿಸ್ತೀಯೋ ನಾನು ಅದನ್ನು, ನೀನು ಹೇಳಿದ್ದನ್ನು ನಾನು ಸಾಷ್ಟಾಂಗ ಶಿರಸಾವಹಿಸಿ ನಾನು ಇದನ್ನು ಪಾಲಿಸ್ತೀನಪ್ಪ, ದಯವಿಟ್ಟು ನನ್ನ ರೋಗದಿಂದ ಮಾತ್ರ ಒಂದು ವಿಮುಕ್ತಿ ಕೊಡಿ ಅಂತ ಬೇಡ್ಕೊತಾನೆ. ಆಗ ಗುರುಗಳು ನಸು ನಕ್ಬಿಟ್ಟು ಸರಿ ಅಂತ ಹೇಳಿ ಮಠದಿಂದ ಆಚೆಗೆ ನೋಡ್ತಾರೆ. ಅಲ್ಲಿ ಒಬ್ಬ ವ್ಯಕ್ತಿ ಈ ಹೊರೆನ ಹೊತ್ಕೊಂಡು ಹೋಗ್ತಿರ್ತಾನೆ. ಈ ಒಣಗಿರೋಂಥ ಕಟ್ಟಿಗೆಗಳನ್ನ ಹೊತ್ಕೊಂಡು ಉರಿ ಹಚ್ಚೋದಕ್ಕೆ ಅಂತಲೇ ಎತ್ಕೊಂಡು ಹೋಗ್ತಾ ಇರ್ತಾನೆ. ಆತನನ್ನು ಗುರುಗಳು ಕರೀತಾರೆ. ಕರೆದುಬಿಟ್ಟು ಆ ಹೊರೆಲಿರ್ತಕ್ಕಂಥ ಒಂದು ಕಡ್ಡಿನ ತಗೊಂಡು ಅವನ್ನ ಕಳಿಸ್ಕೊಡ್ತಾರೆ. ನರಹರಿಗೆ ಆ ಕಡ್ಡಿನ ಕೊಡ್ತಾರೆ. ಆ ಕಡ್ಡಿ ಏನು ಅಂತಂದರೆ ಈ ಹತ್ತಿ ಮರ, ಅಂದರೆ ಔದುಂಬರ ಮರದ ಒಂದು ಕಟ್ಟಿಗೆ ಆಗಿರುತ್ತೆ. ಅದು ಸಂಪೂರ್ಣ ಒಣಗೋಗಿರುತ್ತೆ. ಅದನ್ನು ಕೊಟ್ಬಿಟ್ಟು, ನೋಡಪ್ಪ, ನೀನು ಈ sangam ಜಾಗದಲ್ಲಿ ಇರ್ತಕ್ಕಂತಹ ಸಂಗಮೇಶ್ವರ ದೇವಸ್ಥಾನದ ಪೂರ್ವದ ಭಾಗಕ್ಕೆ ಇದನ್ನು ನೆಡು. ಈ ಕಡ್ಡಿನ ನೆಟ್ಬಿಟ್ಟು ನಿತ್ಯವೂ ನೀನು ಸಂಗಮದಲ್ಲಿ ಸ್ನಾನ ಮಾಡಿ ಅಶ್ವತ್ಥ ಮರವನ್ನು ಸುತ್ತಿ ಎರಡು ಬಿಂದಿಗೆ ಸಂಗಮದಿಂದ ನೀರು ತೊಗೊಂಡ್ಬಂದು 3 ಕಾಲ ನೀನು ಉಪವಾಸ ಇದ್ದು ಇದಕ್ಕೆ ನೀರು ಹಾಕ್ತಾ ಹೋಗ್ಬೇಕಪ್ಪ. ಯಾವಾಗ ಈ ಕಟ್ಟಿಗೆಯಲ್ಲಿ ಒಂದು ಗಿಡ ಚಿಗುರೋದಕ್ಕೆ ಶುರು ಆಗುತ್ತೋ ಅದು ಚಿಗುರ್ತಾ ಚಿಗುರ್ತಾ ನಿನ್ನ ದೇಹದಲ್ಲಿರೋವಂಥ ರೋಗ ಹಾಗೆಯೇ ಮಾಯ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಅವನು ಇನ್ನೊಂದು ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಸಾಷ್ಟಾಂಗ ನಮಸ್ಕಾರ ಮಾಡಿ ಆ ಕಟ್ಟಿಗೆನ ತಲೆ ಮೇಲೆ ಹೊತ್ಕೊಂಡು ನಾನು ಇದನ್ನು ಮಾಡ್ತೀನಿ gurudev ಅಂತ ಹೇಳಿ ಆತ ಹೊರಡ್ತಾನೆ. ಗುರುಗಳು ಹೇಳಿದಂತೆ ಸಂಗಮೇಶ್ವರ ದೇವಸ್ಥಾನಕ್ಕೆ ಪೂರ್ವ ದಿಕ್ಕಿನಲ್ಲಿ ಬಂದು ಆ ಕಟ್ಟಿಗೆನ ನೆಟ್ಟಿ ಅದಕ್ಕೆ ಪಾತಿ ಮಾಡಿ ಜಾಗ ಮಾಡಿಟ್ಟು sangam ಕ್ಕೆ ಬಂದು ಸ್ನಾನ ಮಾಡಿ ಹಾಗೆ ಅಶ್ವತ್ಥ ಮರವನ್ನು ಸುತ್ತಬಿಟ್ಟು 2 ಬಿಂದಿಗೆ ನೀರನ್ನ ಅದಕ್ಕೆ ಹಾಯಿಸೋದಕ್ಕೆ ಶುರು ಮಾಡ್ತಾನೆ. ಇದೇ ಥರ ತ್ರಿಕಾಲವು ದಿನದಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಕಾಲನೂ ಇದನ್ನು ಮಾಡ್ತಾ ಹೋಗ್ತಿರ್ತಾನೆ. ಸತತ 7 ದಿನ ಈ ಥರ ಪ್ರಯತ್ನ ಮಾಡ್ತಾ ಹೋಗ್ತಿರ್ತಾನೆ. ಆ ಕಟ್ಟಿಗೆಯಲ್ಲಿ ಏನೋ ಒಂದು ವ್ಯತ್ಯಾಸ ಕಾಣಿಸ್ತಿರಲ್ಲ. ಆದರೂ ತಾನು ಹಿಡ್ಕೊಂಡಿರೋಂಥ ಕಾರ್ಯನ ಬಿಡಬಾರ್ದು ಅನ್ನೋ ಛಲದಲ್ಲಿ ಆತ ಒಂದು ಚೂರು ಕುಗ್ದೆ ಏನು ಮಾಡ್ತಾನೆ, ತನ್ನ ಪ್ರಯತ್ನನ ಮುಂದುವರ್ಸೋದಕ್ಕೆ ಶುರು ಮಾಡ್ತಾನೆ. ಇದೇ ರೀತಿ ಒಂದು ಪ್ರಯತ್ನ ನಡೀತಿರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಊರು ಜನರಲ್ಲಿ ಒಂದಿಬ್ಬರು ಬಂದು ಅವನಿಗೆ ತುಂಬಾ ರೇಗ್ಸೋದಕ್ಕೆ ಶುರು ಮಾಡ್ತಾರೆ. ಅಲ್ಲ ಕಣಯ್ಯ, ನಿನಗೇನು ಬುದ್ಧಿ ಇಲ್ವಾ? ಅಲ್ಲ, ನೀ ಈ ಥರದೊಂದು ವ್ಯರ್ಥ ಪ್ರಯತ್ನ ಮಾಡ್ತಿದ್ಯಲ್ಲ, ಎಲ್ಲಾದರೂ ಒಣಗೋಗಿರೋ ಕಟ್ಟಿಗೆಯಲ್ಲಿ ನೀರು ಹಾಕಿದ್ರೆ ಚಿಗುರತ್ತೇನೆಯ? ಅದಕ್ಕೆ ಬುಡ ಇಲ್ಲ, ಅದಕ್ಕೆ ಅದೊಂದು ಬೀಜ ರೂಪದಲ್ಲೂ ಇಲ್ಲ, ಎಲ್ಲರೂ ಗಿಡ ಬರೋದಕ್ಕೆ ಸಾಧ್ಯನಾ? ಯಾಕೆ ಇದೆಲ್ಲ ಮಾಡಿ ನೀನು ಸಮಯ ಹಾಳು ಮಾಡ್ಕೊತಿದ್ಯಾ? ಗುರುಗಳು ಇವನ್ ರೋಗ ವಾಸಿನೇ ಆಗಲ್ಲ ಅಂತ ಸಾಂಕೇತಿಕವಾಗಿ ಗೊತ್ತಾಗ್ಲಿ ಅಂದ್ಬಿಟ್ಟು ಅಂತ ಈ ಥರದೊಂದು ಪ್ರಯತ್ನ ಮಾಡೋದಕ್ಕೆ ಅವ್ನು ಕೊಟ್ಟಿದ್ದಾರೆ ಅಂತ ಆಡ್ಕೊಂಡು ತುಂಬಾ ಅವನ್ನ ಚುಚ್ಚಿ ಚುಚ್ಚಿ ಮಾತಾಡ್ತಾ ಮೂದಲ್ಸ್ತಾ ಕುತ್ಕೊತಾರೆ. ಆಶ್ಚರ್ಯ ಏನು ಅಂತಂದರೆ, ಈತ ಇವ್ರ ಮಾತುಗಳಿಗೆ ಕಿವಿ ಕೊಡೋದೇ ಇಲ್ಲ. ಅವ್ನಿಗೆ ಎಷ್ಟೊಂದು ತಾಳ್ಮೆ ಇರುತ್ತೆ ಅಂತಂದರೆ, ಅಥವಾ ಗುರುಗಳ ಮಾತು ಮೇಲೆ ಎಷ್ಟು ವಿಶ್ವಾಸ ಇರುತ್ತೆ ಅಂತಂದರೆ, ನೋಡಿ ಅವರು ತ್ರಿಮೂರ್ತಿಗಳ ಸ್ವರೂಪ, ಗುರುವಾಕ್ಯ ವೇದವಾಕ್ಯ ಅಂತ ಶಾಸ್ತ್ರಗಳೇ ಹೇಳುತ್ತೆ. ಹೀಗಿರಬೇಕಾದ್ರೆ ಗುರುಗಳು ಏನೋ ಒಂದು ಹೇಳಿದ್ದಾರೆ ಅಂತಂದರೆ ಅದಕ್ಕೊಂದು ಅರ್ಥ ಇರುತ್ತೆ. ನನ್ನ ಪ್ರಯತ್ನ ನಾನು ಮಾಡೋದು ಮಾಡ್ತೀನಿ, ಮುಂದಿಂದು ಗುರುಗಳಿಗೆ ಬಿಟ್ಟಿದ್ದು ಅಂತ ಹೇಳಿ ತನ್ನ ಸಂಪೂರ್ಣ ವಿಶ್ವಾಸ ಹಾಗೂ ಭಾರನ ಗುರುಗಳ ಮೇಲೆ ಹಾಕಿ ತಾನು ಮಾಡ್ತಿರ್ತಕ್ಕಂಥ ಕಾರ್ಯನ ಮುಂದುವರ್ಸೋದಕ್ಕೆ ಶುರು ಮಾಡ್ತಾನೆ.
ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಈ ಘಟನೆ ನಡೀತಿರ್ಬೇಕಾದ್ರೆ ಮತ್ತೊಬ್ಬ ಗುರುಗಳ ಶಿಷ್ಯ ಇದನ್ನು ದೂರದಿಂದ ನೋಡಿಬಿಟ್ಟು ಆ ಕೂಡಲೇ ಗುರುಗಳ ಬಳಿ ಹೋಗ್ಬಿಟ್ಟು ವಿಚಾರನ ಮುಟ್ಟಿಸ್ತಾನೆ. ಗುರುಗಳೇ, ಈ ಥರ ನೀವು ಕಳಿಸಿದಂತಹ ಕುಷ್ಠಪೀಡಿತ ಬ್ರಾಹ್ಮಣ ಏನಿದ್ದಾನೆ, ಆತ ಬಲು ನಿಷ್ಠೆಯಿಂದ ಸತತ 7 ದಿವಸದಿಂದ ನೀವು ಹೇಳಿದ್ದನ್ನು ಮಾಡ್ತಾನೆ ಇದ್ದಾನೆ. ಅವನು ಉಪವಾಸವಿದ್ದು ದಿನವೂ ಬಂದಲ್ಲಿ ನಿತ್ಯವೂ 2 ಬಿಂದಿಗೆ ನೀರು ಹಾಕಿ sangam ದಲ್ಲಿ ಸ್ನಾನ ಮಾಡಿ ನೀವು ಹೇಳಿದ್ದನ್ನ ಚಾಚು ತಪ್ಪದೆ ಅವನು ಪಾಲಿಸ್ತಾ ಇದ್ದಾನೆ. ಜನಗಳು ಸಹ ಅವನು ಆಡ್ಕೊತಾ ಇದ್ದಾರೆ. ಆ ಮಾತುಗೂ ಅವನು ಕಿವಿ ಕೊಡದೆ ನಿಮ್ಮ ಮೇಲೆ ಒಂದು ವಿಪರೀತವಾದಂಥ ವಿಶ್ವಾಸ ಇಟ್ಟು ಅವನು ಕಾರ್ಯನ ಅವನು ಮುಂದುವರಿಸ್ತಾ ಇದ್ದಾನೆ ಅಂತ ಹೇಳಿದಾಗ ಗುರುಗಳಿಗೆ ತುಂಬ ಸಂತೋಷ ಆಗತ್ತೆ. ಆಗ ಅವ್ರು ಹೇಳ್ತಾರೆ, ನೋಡಪ್ಪ, ಯಾರು ಮಾಡೋಂಥ ಕೆಲಸದಲ್ಲಿ ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ಮಾಡ್ತಾರೋ ಆ ಕಾರ್ಯ ಸಫಲ ಆಗಲೇಬೇಕು. ಆ ವಿಶ್ವಾಸ ಪುರೋಹಿತರಲ್ಲಾಗಲಿ, ವೈದ್ಯರಲ್ಲಾಗಲಿ, ಭಗವಂತನಲ್ಲಾಗಲಿ, ಗುರುವಿನಲ್ಲಾಗಲಿ ಆ ಭಕ್ತಿ ನಿಷ್ಠೆ ಇತ್ತು ಅಂತಂದರೆ ಅವ್ನು ಮಾಡೋವಂಥ ಕೆಲಸ ಖಂಡಿತವಾಗ್ಲೂ ಅವ್ನ ಕೈ ಹಿಡಿಯತ್ತೆ ಅಂತ ಹೇಳಿಬಿಟ್ಟು, ಸರಿ ನಾನು sangam ಕ್ಕೆ ಹೋಗಿ ಆ ದೃಶ್ಯನ ನಾನು ನೋಡ್ತೀನಿ ಅಂತ ಹೇಳಿ ಗುರುಗಳೇನು ಮಾಡ್ತಾರೆ, ಮಠದಿಂದ ಸೀದಾ sangam ಕ್ಕೆ ಬರ್ತಾರೆ. ಗುರುಗಳನ್ನ ಕಂಡಂಥ ನರಹರಿಗೆ ಎಲ್ಲಿಲ್ಲದ ಒಂದು ಸಂತೋಷ ಆಗತ್ತೆ. ಭಕ್ತಿ ಪರವಶನಾಗ್ಬಿಟ್ಟು ಗುರುಗಳು ನಮಸ್ಕಾರ ಮಾಡ್ತಾನೆ. ಗುರುಗಳಿಗೆ ಆತನ ಭಕ್ತಿ, ನಿಷ್ಠೆ ಮತ್ತು ಅವ್ನು ಮಾಡ್ತಿರೋವಂಥ ಒಂದು ಕೆಲಸ ಕಂಡು ತುಂಬ ಸಂತೋಷ ಆಗಿ ಅವರ ಕೈಲಿದ್ದಂತಹ ಕಮಂಡಲದ ತೀರ್ಥ ತಗೊಂಡು ಆ ಗಿಡಕ್ಕೆ ಹಾಕ್ತಾರೆ.
ಜ್ಞಾನಮೂಲಂ ಗುರುರ್ಮೂರ್ತಿ, ಪೂಜಾಮೂಲಂ ಗುರುರ್ಪದಂ, ಮಂತ್ರಮೂಲಂ ಗುರುರ್ವಾಕ್ಯಂ, ಮೋಕ್ಷಮೂಲಂ ಗುರುರ್ಕೃಪಾ.
ಹಾಕ್ತಿದ್ದ ಹಾಗೆ ಆ ಗಿಡದಲ್ಲಿ ಒಂದು ಚೈತನ್ಯ ತುಂಬಿಕೊಂಡು ಜೀವ ಕಳೆ ಬಂದು ಚಿಗುರೋದಕ್ಕೆ ಶುರು ಆಗತ್ತೆ. ಈ ವಿಸ್ಮಯಗೊಳಿಸುವಂಥ ದೃಶ್ಯನ ಅಲ್ಲಿರೋ ಜನಗಳೆಲ್ಲ ನೋಡಿ ಬಲು ಅಚ್ಚರಿಗೊಂಡು ಗುರುಗಳ ಕೈ ಮುಗಿತಾ ಹಾಡಿ ಹೊಗಳೋದಕ್ಕೆ ಶುರು ಮಾಡ್ತಾರೆ. ನರಹರಿಗಂತೂ ಎಲ್ಲಿಲ್ಲದ ಒಂದು ಸಂತೋಷ ಆಗೋದಕ್ಕೆ ಶುರು ಆಗುತ್ತೆ. ಯಾಕಂದರೆ ನರಹರಿಗೆ ಇದ್ದಂತಹ ಒಂದು ಕುಷ್ಠರೋಗ ಏನಿದೆ ಅದು ಕ್ರಮೇಣವಾಗಿ ವಾಸಿ ಆಗೋದಕ್ಕೆ ಶುರು ಆಗುತ್ತೆ. ಆ ಔದುಂಬರ ವೃಕ್ಷದ ಎಲೆಗಳು ಚಿಗುರ್ತಾ ಚಿಗುರ್ತಾ ತನ್ನ ದೇಹದಲ್ಲಿರುವಂತಹ ಕುಷ್ಠರೋಗ ಏನಿದೆ ಹಾಗೆ ನಿವಾರಣೆ ಆಗೋದಕ್ಕೆ ಶುರು ಆಗುತ್ತೆ. ಅವನಿಗೆ ಒಂದು ಸುಂದರವಾದಂಥ ದೇಹ, ಕಾಂತಿಯುತವಾದಂಥ ದೇಹನ ಪಡ್ಕೊತಾನೆ. ಇದನ್ನು ಕಂಡು ಅವನಿಗೆ ಎಲ್ಲದ ಒಂದು ಸಂತೋಷ, ಅವನ ಸಂತೋಷಕ್ಕೆ ಅವನ ಆನಂದಕ್ಕೆ ಒಂದು ಪಾರವೇ ಇಲ್ದಂಗೆ ಆಗತ್ತೆ. ಆ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತನಗೆ ಗೊತ್ತಿರ್ತಕ್ಕಂಥ ವೇದದಲ್ಲಿ ಅವ್ರನ್ನ ಸ್ತುತಿಸೋದಕ್ಕೆ ಶುರು ಮಾಡ್ತಾನೆ. ಗುರುವಿನ ಕಾರುಣ್ಯ ಹಾಗೂ ಗುರುವಿನ ತಪೋಶಕ್ತಿ ಎಂಥದ್ದು ಅಂತಂದರೆ ಏನು ಬೇಕಾದರೂ ಅವ್ರು ಮಾಡ್ಬೋದು ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆಯಾಗಿ ಈ ಕ್ಷೇತ್ರದಲ್ಲಿ ಒಂದು ತುಂಬಾ ಪ್ರಸಿದ್ಧಿ ಪಡ್ಕೊಳ್ಳುತ್ತೆ ಈ ವಿಚಾರ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಜಾಗಕ್ಕೆ ನಾನು ನಿಮಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಏನಾಗಿದೆ ಅಂತ ನೀವು ಅಲ್ಲೇ ನೋಡೋರಂತೆ. ಬನ್ನಿ. ನಿಜವಾಗ್ಲೂ ಈ ಜಾಗ ನೋಡಿ ನಿಮಗೆ ವಿಸ್ಮಯ ಆಗುತ್ತೆ. ಬನ್ನಿ. ಆ ನರಹರಿ ನೆಟ್ಟಂತಹ ಕಟ್ಟಿಗೆ ಗಿಡವಾಗಿ ಹೆಮ್ಮರವಾಗಿ ಹೇಗೆ ಬೆಳೆದಿದೆ ನೋಡಿ. ಸಂಗಮದಲ್ಲಿ ಸ್ನಾನ ಮಾಡಿ ಬಂದು ಈ ಔದುಂಬರ ವೃಕ್ಷವನ್ನು ಒಂದು ಪ್ರದಕ್ಷಿಣೆ ಹಾಕಿ ಈ ಥರ ಸುತ್ತುವರೆದು ಕೂತು ಗುರುಚರಿತ್ರೆ ಅಥವಾ ದತ್ತಪಾರಾಯಣ ಮಾಡೋದ್ರಿಂದ ಆ ಜನ್ಮ ಕರ್ಮಗಳು ಸವಿದ್ರ ಜೊತೆಗೆ ಸಂಕಷ್ಟಗಳು ಪರಿಹಾರ ಆಗತ್ತೆ ಅನ್ನೋದು ಅಕ್ಷರಶಃ ಸತ್ಯ. ಯಾಕಂದರೆ ನನ್ನ ಅನುಭವ ಕೂಡ ಬಂದಿದೆ. ಗುರುಚರಿತ್ರೆಗೆ ಇರೋವಂಥ ಮಹತ್ವ ಆ ಥರದ್ದು. ಅದಕ್ಕೆ ಇನ್ನೊಂದು ಹೆಸರು ಕಾಮಧೇನು ಅಂತ ಕೂಡ ಕರೀತಾರೆ. ಯಾಕಂದರೆ ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸುವಂಥದ್ದು ಕಾಮಧೇನು ಆಗಿರೋದ್ರಿಂದ ಆ ಪುಸ್ತಕನ ನಮ್ಮ ಏನು ಬಯಕೆ ಇದೆ ನಾವೊಂದು ಸಂಕಲ್ಪ ಮಾಡಿ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ನಾವು ಓದಿದ್ರೆ ಖಂಡಿತವಾಗಿ ಅದು ಫಲಿಸತ್ತೆ. ಹಾಗಾಗಿ ಇಷ್ಟು ಜನ ಸಾಗರ ಇಲ್ಲಿ ಸೇರಿ ಇಲ್ಲಿ ಪಾರಾಯಣ ಮಾಡ್ತಾ ಕೂರ್ತಾರೆ.
ನೋಡಿದ್ರಲ್ಲ ಆ ಒಣಗಿರುವಂಥ ಹತ್ತಿ ಮರದ ಕಟ್ಟಿಗೆ ಎಷ್ಟು ದೊಡ್ಡ ಮರವಾಗಿ ಬೆಳೆದಿದೆ ಅಂದ್ಬಿಟ್ಟು ಅಂತ. ಹಾಗೆ ನಮ್ಮೆಲ್ರಿಗೂ ಮನಸ್ಸಲ್ಲಿ ಒಂದು ಪ್ರಶ್ನೆ ಬಂದಿರ್ಬೋದು, ಯಾಕೆ ದತ್ತಾತ್ರೇಯರು ಅಥವಾ ಔದುಂಬರ ವೃಕ್ಷಕ್ಕೆ ಅಷ್ಟೊಂದೊಂದು ಪ್ರಾಮುಖ್ಯತೆ ಕೊಡ್ತಾರೆ, ಆ ದತ್ತಾತ್ರೇಯರು ಯಾಕೆ ಆ ಒಂದು ಔದುಂಬರ ಮರದ ಕೆಳಗಡೆ ಇರ್ತಾರೆ ಅಂದ್ಬಿಟ್ಟು ಅಂತ ನಮಗೆ ಪ್ರಶ್ನೆ ಬಂದಿರ್ಬೋದು. ಯಾಕೆ ಅದೇ ಮರ ಅಂದ್ಬಿಟ್ಟು ಅಂತ. ಅದಕ್ಕೊಂದು ವಿಶೇಷವಾದಂಥ ಕಥೆ ಇದೆ. ಅದೇನು ಅಂತಂದರೆ, ತಮಗೆಲ್ರಿಗೂ ಹಿರಣ್ಯಕಶಿಪು ವಧೆಯಾದಂಥ ರೀತಿ ಗೊತ್ತಿದೆ. ನರಸಿಂಹ ಅವತಾರದಲ್ಲಿ ಪ್ರಹ್ಲಾದನ ರಕ್ಷಣೆ ಮಾಡೋದಕ್ಕೋಸ್ಕರ ನರಸಿಂಹ ಅವತಾರ ತಾಳಿ ಆತನ ಹೊಟ್ಟೆನ ಬಗೆದು ಕರಳನ್ನ ಮಾಲೆ ಅಂತ ಹಾಕ್ಕೊಂಡು ಒಂದು ಹಿರಣ್ಯಕಶಿಪುವಿನ ವಧೆ ಆಗಿರುವಂಥ ಕತೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಸಾಕಷ್ಟು ಸಿನಿಮಾಗಳಲ್ಲೂ ನಾವು ನೋಡಿದ್ದೀವಿ ಇದನ್ನ. ಆದರೆ ತಾವೆಲ್ಲೂ ಕೇಳದಂತಹ, ಎಲ್ಲೂ ನೋಡದಂತಹ ಈ ಒಂದು ಕತೆ ಔದುಂಬರ ಮರಕ್ಕೂ ಕೂಡ ಒಂದು ಸಂಬಂಧಪಟ್ಟಿದೆ.
ನಾನದನ್ನು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ನರಸಿಂಹನೇ ಬಾಧೆಗೆ ಒಳಪಟ್ಟಂಥ ಒಂದು ಕತೆ. ಇದರ ಜೊತೆಗೆ ನಾನು ನಿಮಗೊಂದು ಪುರಾತನ ದೇವಸ್ಥಾನನ ಪರಿಚಯ ಮಾಡಿಸ್ತೀನಿ. ಇಲ್ಲಿರುವಂಥ ಈಶ್ವರಲಿಂಗನ ದರ್ಶನ ಮಾಡೋದ್ರಿಂದ ನೀವು ಕಾಶಿ ವಿಶ್ವನಾಥನ ದರ್ಶನ ಮಾಡಿದಷ್ಟೇ ಪುಣ್ಯ ಲಭಿಸುತ್ತೆ ಅಂತ ಶ್ರೀ narasimhasaraswathi ಯತಿಗಳೇ ಹೇಳಿದ್ದಾರೆ.
ಇಂಥದ್ದೇ ಹೆಚ್ಚು ವೀಡಿಯೋಗಳನ್ನ ನಾನು ನಿಮಗೆ ಪ್ರಸಾದವಾಗಿ ಕೊಡ್ತಿರಬೇಕು ಅಂತಾದರೆ ತಾವು ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಸಾಕಷ್ಟು ಜನಗಳಿಗೆ ಇದನ್ನು ಶೇರ್ ಮಾಡಬೇಕು. ತಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಯಪೂರ್ವಕವಾಗಿ ಕೋರ್ಕೊಳ್ತಾ ನನ್ನ ವಂದನೆಗಳನ್ನ ತಮಗೆ ಅರ್ಪಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಇದು Drive to Divine with Arun Hariharan.
ತ್ವಮೇವ ಸರ್ವಂ ಮಮ ದೇವ ದೇವ.